ಎಲ್ಲ ನನ್ನ ಪ್ರೀತಿಯ ವೀಕ್ಷಕ ಬಾಂಧವರಿಗೆ ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಶ್ರೀ ವರಮಹಾಲಕ್ಷ್ಮಿ ಪೂಜೆಯ ಬಗ್ಗೆ ನೆನಪಿಡಬೇಕಾದ ಪ್ರಮುಖ ಅಂಶಗಳು ಇಲ್ಲಿವೆ ಸ್ನೇಹಿತರೆ. ಲಕ್ಷ್ಮಿ ಎಂದರೆ ಸಮೃದ್ಧಿಯ ಶಕ್ತಿ. ವರಮಹಾಲಕ್ಷ್ಮಿ ಹಬ್ಬದಂದು ಶ್ರೀ ಲಕ್ಷ್ಮಿಯು ನಮ್ಮ ಮನೆಗೆ ಬರಬೇಕಾದರೆ ಮೊದಲನೆಯದಾಗಿ ನಾವು ಸಮೃದ್ಧಿಯನ್ನು ಅನುಭವಿಸಬೇಕು. ನಂತರ ಪೂಜೆಗಾಗಿ ವಸ್ತುಗಳನ್ನು ಖರೀದಿಸುವಾಗ ನಾವು ಸಮೃದ್ಧಿಯನ್ನು ಅನುಭವಿಸಬೇಕು ಮತ್ತು ಖರೀದಿಸಬೇಕು. ದರಗಳು ಮೇಲೆ ಹೋಗಿವೆ, ಮಾರಾಟಗಾರರು ಮೋಸ ಮಾಡುತ್ತಿದ್ದಾರೆ ಎಂದು ನಾವು ಭಾವಿಸಬಾರದು. ನಾವು ಹೂವು ಮತ್ತು ಹಣ್ಣುಗಳಿಗೆ ಇಷ್ಟು ಖರ್ಚು ಮಾಡಿದ್ದೇನೆ ಎನ್ನಬಾರದು. ನೀವು ಎಷ್ಟು ಖರೀದಿಸಲು ಸಾಧ್ಯವಾಗುತ್ತದೆ, ಸಮೃದ್ಧಿಯ ಭಾವನೆಯಿಂದ ಅಷ್ಟು ಖರೀದಿಸಬಹುದು. ಆ ವಸ್ತುಗಳನ್ನು ಖರೀದಿಸಲು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡಿದಂತಹ ಆ ಸರ್ವಶಕ್ತಿವಂತ ಪರಮಾತ್ಮನಿಗೆ ಕೃತಜ್ಞರಾಗಿರಿ. ನಂತರ ಇನ್ನೊಂದು ವಿಷಯವೆಂದರೆ, ನೀವು ಯಾರಿಂದ ವಸ್ತುಗಳನ್ನು ಹೇರಳವಾಗಿ ಖರೀದಿಸುತ್ತೀರೋ ಆ ಮಾರಾಟಗಾರರನ್ನು ಆಶೀರ್ವದಿಸಿ. ಮತ್ತು ನೀವು ಯಾರೊಬ್ಬರ ಮನೆಗೆ ಅರಿಶಿಣ ಕುಂಕುಮಕ್ಕೆ ಹೋಗುವಾಗ ನಿಮ್ಮನ್ನು ಲಕ್ಷ್ಮಿ ಎಂದು ಭಾವಿಸಿ ಮತ್ತು ನಿಮ್ಮನ್ನು ಆಹ್ವಾನಿಸಿದ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಿ. ಅವರು ತಾಂಬೂಲದಲ್ಲಿ ಕೊಟ್ಟಿರುವ ವಸ್ತುಗಳನ್ನು ನೋಡಿ ಎಂದಿಗೂ ತಿರಸ್ಕರಿಸಬೇಡಿ, ಅಳೆಯಬೇಡಿರಿ. ನಂತರ ನೀವು ಇತರ ಮಹಿಳೆಯರನ್ನು ಅರಿಶಿಣ ಕುಂಕುಮಕ್ಕೆ ಆಹ್ವಾನಿಸಿದಾಗ ಅವರು ಲಕ್ಷ್ಮಿ ಎಂದು ಭಾವಿಸಿ ಮತ್ತು ಸಮೃದ್ಧಿಯ ಭಾವನೆಯಿಂದ ಅವರಿಗೆ ತಾಂಬೂಲವನ್ನು ಅರ್ಪಿಸಿ ಮತ್ತು ನಮಸ್ಕರಿಸಿ. ಅಹಂಕಾರವಿದ್ದರೆ ಅದನ್ನು ಒಳಗಿನಿಂದ ತೆಗೆದುಹಾಕಿ. ತಾಂಬೂಲದಲ್ಲಿ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೀವು ಅವರಿಗೆ ದಕ್ಷಿಣೆ ಇತ್ಯಾದಿಯನ್ನು ನೀಡಿರಬಹುದು. ಆದರೆ ನಾನು ನೀಡಿದ ತಾಂಬೂಲದ ಬಗ್ಗೆ ಅವರು ತಮ್ಮ ಮನಸ್ಸಿನಲ್ಲಿ ಏನು ವಿಚಾರಿಸುತ್ತಾರೆ ಎಂದು ಯೋಚಿಸಬೇಡಿ. ಅದು ಕೇವಲ 1 ರೂಪಾಯಿಯಾದರೂ ನಿಮ್ಮ ಮುಂದಿರುವ ಲಕ್ಷ್ಮಿಗೆ ಮನಪೂರ್ವಕವಾಗಿ ನೀಡಿ. ಆರೋಗ್ಯ, ಐಶ್ವರ್ಯ ಮತ್ತು ಸಂತೋಷವನ್ನು ಅನುಗ್ರಹಿಸಿ. ಇಲ್ಲಿಯೂ ಸಮೃದ್ಧಿಯನ್ನು ಅನುಭವಿಸಿ. ನಂತರ ನಾವೆಲ್ಲರೂ ಇವೆಲ್ಲವನ್ನು ಮಾಡಿದಾಗ ವರಮಹಾಲಕ್ಷ್ಮಿಯು ನಿಜವಾಗಿಯೂ ನಮಗೆ ಮತ್ತು ಪರಿವಾರದವರಿಗೆ ಕೃಪೆಯನ್ನು ತೋರುತ್ತಾಳೆ. ಜಿಪುಣತನವು ಸಮೃದ್ಧಿಗೆ ವಿರುದ್ಧವಾಗಿದೆ ಎಂಬುದನ್ನು ನೆನಪಿಡಿ. ಜಿಪುಣನಾಗಿ ಲಕ್ಷ್ಮಿಯ ಮನವೊಲಿಸಲು ಸಾಧ್ಯವಿಲ್ಲ ಸ್ನೇಹಿತರೆ. ಈ ಎಲ್ಲ ಅಂಶಗಳನ್ನು ನೆನಪಿನಲ್ಲಿಟ್ಟು ಪೂಜಿಸಿದಾಗ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು.